ಬೇಲೂರು ಪುರಾತನ ಪ್ರಸಿದ್ಧ ಚೀಕನಹಳ್ಳಿ ಗಡಿಭಾಗದ ಭೂತಪ್ಪನ ಗುಡಿಯಲ್ಲಿ ಶನಿವಾರ ರಾತ್ರಿ ಎರಡು ಭೂತದ ಗುಡಿ ವಿಗ್ರಹದ ಕಲ್ಲನ್ನ ಕದ್ದೊಯ್ದಿದ್ದಾರೆ ಎಂದು ಚಿಕ್ಕನಹಳ್ಳಿ ಹಾಗೂ ಹುನುಗನಹಳ್ಳಿ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಗ್ರಾಮಸ್ಥರಾದ ಸತ್ಯನಾರಾಯಣ್ ಮಾತನಾಡಿ, ಕಳೆದ ಒಂದು ತಿಂಗಳ ಹಿಂದೆ ಚಿಕ್ಕದಾದ ಒಂದು ಕಲ್ಲು ಮೂರ್ತಿ ಕಳುವಾಗಿದ್ದು, ಇದರ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಿದರೂ ಪೊಲೀಸರು ಗಮನ ಹರಿಸಿಲ್ಲ. ಕೂಡಲೇ ಭೂತದ ಗುಡಿಯಲ್ಲಿ ವಿಗ್ರಹದ ಕದ್ದವರ ಮೇಲೆ ಕಠಿಣ ಕ್ರಮ ಕೈಗೊಂಡು ಬಂಧಿಸಬೇಕೆಂದು ಆಗ್ರಹಿಸಿದರು.
ಎಂಬ ಒಂದು ದೇವರು ಇಲ್ಲಿತ್ತು ಗುಡಿ. ಅನಾದಿ ಕಾಲದಿಂದಲೂ ಇದಕ್ಕೆ ಐನೂರು ವರ್ಷಗಳ ಇತಿಹಾಸ ಇದೆ. ಅಂತ ವಿಗ್ರಹವನ್ನು ಈಗ ಆಗಲೇ ಒಂದು ತಿಂಗಳ ಹಿಂದೆ ಒಂದು ವಿಗ್ರಹವನ್ನು ಕಳ್ಳರು ಕದ್ದೊಯ್ದಿದ್ರು. ಈ ಗ್ರಾಮಸ್ಥರು ಹೋಗಿ ಪೊಲೀಸ್ ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರು ಬಂದು ಸ್ಥಳ ಪರಿಶೀಲನೆ ಮಾಡಿ ಹೋದ್ರು, ಇಲ್ಲಿವರೆಗೂ ಯಾವುದೇ ಮಾಹಿತಿ ಇರಲಿಲ್ಲ. ಅದೇ ರೀತಿ ನಿನ್ನೆ ರಾತ್ರಿ ಮತ್ತೆ ಬಂದು ಇನ್ನೊಂದು ಉಳಿದ ವಿಗ್ರಹವನ್ನು ಸಹ ಕದ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಈ ಥರ ಗ್ರಾಮ ದೇವತೆಯನ್ನ ಭೂತಪ್ಪನ ಇಲ್ಲಿ ಏನಂದ್ರೆ ಈ ರಸ್ತೆಯಲ್ಲಿ ಓಡಾಡಬೇಕಾದ್ರೆ ಎಲ್ಲರೂ ಸಹ ಭೂತಪ್ಪನಿಗೆ ಕೈ ಮುಗಿದು ಪೂಜೆ ಮಾಡಿ ಹೋಗ್ತಿದ್ರು. ಎಲ್ಲರ ಒಂದು ಭಕ್ತಿಗೆ ಆರಾಧ್ಯ ದೈವ ಆಗಿತ್ತು. ಇಂಥ ವಿಗ್ರಹವನ್ನ ಯಾರೋ ಕಳ್ಳರು ಈಗ ಕದ್ಕೊಂಡು ಹೋಗಿದ್ದಾರೆ. ಈಗ ಗ್ರಾಮಸ್ಥರು ಸುತ್ತಮುತ್ತ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ದಯವಿಟ್ಟು ಈ ಕೂಡಲೇ ಸ್ಥಳಕ್ಕೆ ಪೊಲೀಸರು ಆಗಮಿಸಿ, ಈಗ ಪೊಲೀಸರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಹಾಗೆ ಎಂ ಎಲ್ ಸಿ ಪ್ರಾಣ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಹರೀಶ್, ಸತೀಶ್, ರಂಜಿತ್, ಅಶ್ವಥ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.